ನನ್ನ ಕ್ಷೇತ್ರದ ಬಗ್ಗೆ ನಾನು ಅಭಿವೃದ್ಧಿ, ಅವ್ರು ಏನು ಕೇಳ್ತಾರೆ ಅಭಿವೃದ್ಧಿ ಬಗ್ಗೆ ಕೇಳ್ತಾರೆ, ಅನುದಾನ ಬಗ್ಗೆ ಕೇಳ್ತಾರೆ ಅಂತ ಕಾಣ್ತದೆ. ಕೆಲಸ ಕಾರ್ಯ ಯಾವ ರೀತಿ ನಡೀತಾ ಇದೆ, ನಿಮ್ಗೆ ಏನಾರ ಮನಸ್ತಾಪ ಇದೆಯಾ ಮತ್ತೊಂದು ಇದೆಯಾ ಅಂತ ಏನು ಕೇಳ್ತಾರೆ, ಉತ್ತರ ಮಾಡ್ತೀನಿ,
ಪ್ರಮುಖವಾಗಿ ಡಿ ಕೆ ಅವರು ಸಿ ಎಂ ಆಗಬೇಕು ಅನ್ನೋ ವಿಚಾರ ತಾವು ಪ್ರಸ್ತಾಪ ಏನು ಮಾತಾಡ್ತೀರಿ ಸರ್?
ಮಾತಾಡ್ತೀನಿ, ಅದನ್ನು ಮಾತಾಡ್ತೀನಿ. ಒಂದು ಅವಕಾಶ ನಮಗೆ ಬ ನಮ್ಮ ನಾಯಕರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ನೀವು ಮಾಡಿಕೊಡ್ಬೇಕು. ಪಕ್ಷ ಸಂಘಟನೆ ಮಾಡಿದ್ದಾರೆ, ಪಕ್ಷಕ್ಕೆ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿ ಇವತ್ತಿನ ಪರಿಸ್ಥಿತಿಗೆ ಇದು ತಲುಪಿ ತಲುಪಿಸಿದ್ದಾರೆ. ಇದನ್ನೆಲ್ಲ ಕೂಡ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಮ್ಮ ಸಂಖ್ಯೆ ಎಷ್ಟಿತ್ತು, ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಅವತ್ತೆಲ್ಲ ನಮ್ಮ ಸಂಖ್ಯೆ ಇತ್ತು ಅವತ್ತೆಲ್ಲ ಕೂಡ. ಅವತ್ತು ಸೊ ಅನೇಕ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ, ಅನೇಕ ರೂಪುರೇಷೆಗಳನ್ನು ಕಾರ್ಯಕ್ರಮ ಮಾಡಿ ಪಕ್ಷ ಯಾವ ರೀತಿ ಸಂಘಟನೆ ಮಾಡಿ ಅಸ್ತಿತ್ವಕ್ಕೆ ತರಬೇಕಂಥೇಳಿ ಕಾರ್ಯಕ್ರಮನ ಮಾಡಿದ್ದಾರೆ. ತಮಗೆಲ್ಲ ಅದಕ್ಕೆಲ್ಲ ಇತಿಹಾಸದ ಪುಟಗಳಲ್ಲೇ ಬರೆದ್ಬಿಟ್ಟಿದ್ದೀರಿ ನೀವೆಲ್ಲರೂ ಕೂಡ. ಮೇಕೆದಾಟು ಇರ್ಬೋದು, ಭಾರತ್ ಜೋಡೋ ಇರ್ಬೋದು, ಸ್ವತಂತ್ರ ನಡಿಗೆ ಇರ್ಬೋದು, ಆರೋಗ್ಯ ಹಸ್ತ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಸರ್ಕಾರ ಅಸ್ತಿತ್ವಕ್ಕೆ ತರುತ್ತಲ್ಲಿ ಪ್ರಮುಖವಾದಂಥ ಒಂದು ಪಾತ್ರ ಡಿ ಕೆ ಶಿವಕುಮಾರ್ದಿದೆ. ಅದು ಎಲ್ರಿಗೂ ಗೊತ್ತಿದೆ.
ಈಗ ಸಿ ಎಂ ಆಗ್ಬೇಕಂದ್ರೆ ಬೆಂಬಲಗಳು ಕೂಡ ಬೇಕು ಸರ್.
ಬೇಕು, ಕೊಡ್ತಾರೆ.
ಶಾಸಕರ ಬೆಂಬಲ
ಬೆಂಬಲ ಇಲ್ಲದ್ರೆ ಬೆಂಬಲನೂ ಬೇಕು, ಹೈಕಮಾಂಡ್ ಅದಕ್ಕೆ ತೀರ್ಮಾನವನ್ನು ತಗೊಳ್ಬೇಕು.
ಒಂದ್ ಕಡೆ ರಾ
ಎರಡೂ ಇದೆ, ಎರಡೂ ಇದೆ. ಸರ್ ಶಾಸಕರು ಬೆಂಬಲನೂ ಕೊಡ್ತಾರೆ, ಸರ್ಕಾರ ಬಿದ್ದು ಹೈಕಮಾಂಡ್ ತೀರ್ಮಾನನೂ ತಗೊಳ್ತಾರೆ.
ಅಂದರೆ ಎಷ್ಟು ಶಾಸಕರು ಬೆಂಬಲವಾಗಿರ್ಬೋದು ಸರ್?
ಅದು ಗೊತ್ತಿಲ್ಲ. ಸಾಕಷ್ಟು ಜನ ಎಲ್ಲರೂ ಕೂಡ ಒಂದು ಬದಲಾವಣೆ ಬೇಕು, ಹಾಂ ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕಂಥೇಳಿ ಎಲ್ಲ ಶಾಸಕರೆಲ್ಲರೂ ಒಂದು ಹತ್ತು ಆಸೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾನು ಕೂಡ ಅದರಲ್ಲಿ ಕೈ ಜೋಡಿಸಿದ್ದೀನಿ.
ಸರ್ ಒಂದ್ ಕಡೆ ರಾಜಣ್ಣವರು ಸರ್ ಸಂಕ್ರಾಂತಿ ಕ್ರಾಂತಿ ಅಂತಾರೆ, ತಾವು ಇನ್ನು ಎರಡು ಮೂರು ತಿಂಗಳಲ್ಲಿ ಸಿ ಎಂ ಸಿ ಎಂ ಆಗ್ತಾರೆ ಡಿ ಕೆ ಅಂತಾರೆ. ಮಹದೇವಪುರ ಬೇರೆ ಸಚಿವರಿಲ್ಲ, ಸಿದ್ದರಾಮಯ್ಯವರೇ ಮುಂದುವರಿತಾರೆ, ಐದು ವರ್ಷ ಇರ್ತಾರೆ ಅಂತಾರೆ ಸರ್.
ನೋಡಿ, ಯಾರು ಏನೇ ಹೇಳ್ಕೊಳ್ಳಿ, ಇದು ಕ್ರಾಂತಿ ಅಲ್ಲ, ಇದು ಒಂದು ಬದಲಾವಣೆ. ಇದು ಬೇರೆಯವ್ರಿಗೆ ಅವಕಾಶ, ಒಬ್ಬ ಸಂಘಟನೆಗಾರ, ಒಬ್ಬ ಹೋರಾಟಗಾರನಿಗೆ ಒಂದು ಕೊಡುವಂಥ ಒಂದು ಅವಕಾಶ ಅಷ್ಟೇ, ಬೇರೆ ಏನಿಲ್ಲ. ಇಲ್ಲಿ ಬೇರೆ ಪಕ್ಷ ಕಾಂಗ್ರೆಸ್ ಕೆಳಗಡೆ ಬಿದ್ದೋಗಿ ಬಿ ಜೆ ಪಿ ಬಂದರೆ ಕ್ರಾಂತಿ ಅಂತ ಹೇಳ್ತೀವಿ, ಅಥವಾ ಬಿ ಜೆ ಪಿ ಕೆಳಗಡೆ ಬಿದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕ್ರಾಂತಿ ಅಂತ ಹೇಳ್ತೀವಿ. ಇದು ಕ್ರಾಂತಿ ಅಲ್ಲ, ಒಂದು ಬದಲಾವಣೆ ಅಷ್ಟೇ. ನಮ್ಮ ಪಕ್ಷದಲ್ಲಿ ನಾವೇನೇ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ನಾವು ಅವಕಾಶ ಮಾಡಿಕೊಡುವಂಥದ್ದು. ಇದರಲ್ಲೇನು ಕ್ರಾಂತಿ ಮತ್ತೊಂದು ಏನೂ ಇಲ್ಲ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ.
ಆ ಬದಲಾವಣೆನೇ ಡಿ ಕೆ ಅವರು ಸಿ ಎಂ ಆಗೋದು ಸರ್.
ನಾನು ಅದನ್ನು ಹೇಳ್ತಾ ಇದ್ರೆ ನಾನೇ ನಾನು ಸುತ್ತಿ ಬಳಸಿ ಮಾತಾಡೋಣ ಅಲ್ಲ. ಡಿ ಕೆ ಶಿವಕುಮಾರ್ ಅವರು ಒಂದು ಸಲ ಈ ಸಂದರ್ಭದಲ್ಲಿ ಇನ್ನೆರಡೂವರೆ ವರ್ಷ ಅವರು ಸಿ ಎಂ ಆಗ್ಬೇಕನ್ನೋದೇ ನಮ್ಮ ಅಭಿಲಾಷೆ, ನಮ್ಮ ಆಸೆ.
ಸರ್, ಈಗ ಕಳೆದ ಎರಡು ಮೂರು ದಿನಗಳಿಂದ ಅಲ್ಪಸಂಖ್ಯಾತ ಸಚಿವರು ಶಾಸಕರು ಒಂದು ಸಭೆ ಮಾಡಿದ್ದೀರಿ ಅಂತ ಹೇಳಿ ಸರ್, ಏನೆಲ್ಲ ಸಭೆ ನಿರ್ಣಯ ಆಯಿತು, ಯಾವ ವಿಚಾರವಾಗಿ ಸರ್ ಸಭೆ?
ಮಾಡಿ ನೋಡಿ, ನಮಗೆ ಸಾಕಷ್ಟು ಇದರಲ್ಲಿ ಅನುದಾನಗಳು ಬೇಕು. ಕೆಲವರೆಲ್ಲರೂ ಹದಿನೈದು ಪರ್ಸೆಂಟ್ ಮಾಡಿಬಿಟ್ಟಿದ್ದಾರೆ ಅಂದ್ಬಿಟ್ಟು ಟೀಕೆ ಟಿಪ್ಪಣಿಗಳು ಬರ್ತಾಯಿತ್ತು. ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಮುಂದಕ್ಕೆ ಈ ಸಮುದಾಯದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾದ್ರೆ ಶಾಲೆ ಇರ್ಬೋದು, ರಸ್ತೆ ಇರ್ಬೋದು, ರೋಡ್ ಇರ್ಬೋದು, ಬೆ ಬೇಕಾದಷ್ಟು ರೀತಿಯಲ್ಲಿ ಅವ್ರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಕ್ಕೆ ಒತ್ತುಗಳನ್ನು ಏನು ಮಾಡಬೇಕು ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರೆಲ್ಲ ಒಂದು ಹತ್ತು ಜನ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿಗಳೆಲ್ಲ ಕೂತು ಚರ್ಚೆ ಮಾಡಿದ್ವಿ.
ಸಿಎಂ ಬಗ್ಗೆ ಕೂಡ ಬದಲಾವಣೆ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ಅಲ್ಲಿ ಚರ್ಚೆ ಏನಾಗಿಲ್ಲ, ಅಲ್ಲೇನು ಚರ್ಚೆ ಇಲ್ಲ, ಬರೀ ಸಮುದಾಯದ ಬಗ್ಗೆ ಒಂದು.
ಸರ್, ಎಲ್ಲ ಕ್ಷೇತ್ರಕ್ಕೂ ಐವತ್ತು ಕೋಟಿ ವಿಶೇಷ ಅನುದಾನ ಬಿಡುಗಡೆ ಆಗಿದೆ. ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಬಿಡುಗಡೆ ಆಗಿದೆ?
ಹೌದು, ಮೂವತ್ತೈದು kilometre P M G C road ಕೊಟ್ಟಿದ್ದಾರೆ, ಐವತ್ತು ಕೋಟಿ ಹಣನ ಬಿಡುಗಡೆ ನನ್ನ ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ.
ಏನೇನು ಕಾಮಗಾರಿಗಳನ್ನ ಕೈಗೆತ್ಕೋತಾರೆ ಸರ್ ಪ್ರಮುಖವಾಗಿ ಐವತ್ತು ಕೋಟಿ?
ನನಗೆ ಬೇಕಾಗಿರೋದೇ ರಸ್ತೆ, ರೋಡು, ಚರಂಡಿ, ಮೂಲಭೂತ ಸೌಕರ್ಯ, ಶಾಲೆಗಳು, ಹಾಸ್ಪಿಟ್ಲ್ಗಳು, ಏನೆಲ್ಲ ಮೂಲಭೂತ ಸೌಕರ್ಯ ಬೇಕೋ ಅದನ್ನು ನಾನು ಅದಕ್ಕೆ ಒತ್ತು ಕೊಡಬೇಕಾಗ್ತದೆ.
Right sir, thank you sir.
sir, ಈಗ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಮಾವಿಗೆ. ಬಟ್ ರಾಮನಗರ ಭಾಗದ ಒಂದಷ್ಟು ಜನ ರೈತರಿಗೆ ಅದ್ರದ್ದು ಲ- ಲಭ್ಯತೆ ಸಿಗ್ತಾ ಇಲ್ಲ ಸರ್.
ಇಲ್ಲ, ರಾಮನಗರದಲ್ಲಿ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಡೋಕ್ಕೆ ಈಗಾಗಲೇ ನಾನು ಮಾನ್ಯ ಮಂತ್ರಿ ಮಂತ್ರಿಗಳ ಹತ್ರನೂ ನಾನು ಮಾತಾಡಿದ್ದೀನಿ. ಸೂಕ್ತವಾದಂಥ ರೀತಿಯಲ್ಲಿ ಅದದೇ ಆದಂಥ ಒಂದು ರೀತಿ ರೀತಿಯಲ್ಲಿ ಇಲ್ಲಿ ಒಂದು ಚನ್ನಪಟ್ಟಣದ ಹತ್ರ ಏನು ನಾವು ಮಾವಿಗೆ ಒಂದು ಸಂಸ್ಕರಣಾಕರಣ ಮಾಡ್ತಾ ಇದ್ದೀವಿ, ಅದನ್ನು ಆದಷ್ಟು ಬೇಗ ಅದನ್ನು ಚಾಲನೆ ಕೊಡಬೇಕು.
ಸಂಸ್ಕರಣಾ ಘಟಕ.
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉನ್ನ ಉನ್ನತವಾದಂಥ ಮಟ್ಟದಲ್ಲಿ ಅದನ್ನು ಉನ್ನತೀಕರಣ ಮಾಡಬೇಕಂತೇಳಿ ಅದಕ್ಕೂ ಕೂಡ ಒತ್ತಾಸ
ಅಲ್ಲ, ಬೆಂಬಲ ಬೆಲೆ ಇಲ್ಲಿ ರೈತರಿಗೆ ಈಗ ಅದು ಆ್ಯಡ್ ಆಗಲ್ಲ ಅನ್ನೋದು.
ತಲುಪ್ತಾ ಇಲ್ಲ ಅಂತ.
ಯಾಕೆ ತಲುಪ್ತಾ ಇಲ್ಲ ಅಂತೇಳಿ.
ಆಗುತ್ತೆ, ಖಂಡಿತವಾಗಿ ಆಗುತ್ತೆ.
ಅದೇ ಯಾವ ಮಾನದಂಡ
ನಾವು ಯಾಕಂದ್ರೆ ನಾವು ಜಾಸ್ತಿ ಮಾವು ಮತ್ತು ರೇಷ್ಮೆ ನಾವು ಜಾಸ್ತಿ ಇದ್ವಿ, ಹಾಲಿನಲ್ಲಿ ಇದ್ದೀವಿ ನಾವು. ಸೊ ಮಾವಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ಹೇಳಿ ನಾವು ಇದನ್ನು ಒತ್ತಾಯ ಮಾಡಿದ್ವಿ.
ರೈಟ್ ಸರ್, ಹೇಳಿ ಸರ್. ಬಿಡಿ.